ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ 10,000 ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳುವುದಾಗಿ ರಾಜ್ಯ ಸರ್ಕಾರ ತಮ್ಮ ಮಾಹಿತಿನ ಹಂಚಿಕೊಂಡಿತ್ತು. ಆರ್ಥಿಕ ಇಲಾಖೆಯ ಅನುಮೋದನೆಗಾಗಿ ಕೂಡ ಕಳಿಸಿವೆ ಅನ್ನುವಂಥ ಮಾಹಿತಿನ ಕೂಡ ಹಂಚಿಕೊಂಡಿತ್ತು. ಆದರೆ ಇದೀಗ 10,000 ಶಿಕ್ಷಕರ ನೇಮಕಾತಿಯ ಬದಲು 5,000 ಶಿಕ್ಷಕರ ನೇಮಕಾತಿಯನ್ನು ಮಾಡೋದಕ್ಕೆ ಇಲಾಖೆ ಮತ್ತು ಶಿಕ್ಷಣ ಸಚಿವರು ನಿರ್ಧಾರ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಂದು ಟ್ವಿಟರ್ನಲ್ಲೂ ಕೂಡ ಮಾಹಿತಿ ಪ್ರಕಟಗೊಂಡಿತ್ತು. ಆ ಕುರಿತಾದ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಒಟ್ಟು 10,000 ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಯ ಪೂರ್ವ ತಯಾರಿಯಾಗಿ ನಾವು ಆರ್ಥಿಕ ಇಲಾಖೆಯ ಅನುಮೋದನೆಗಾಗಿ ಅಥವಾ ಪ್ರಪೋಸಲ್ ಅನ್ನ ಕಳಿಸಿದೀವಿ ಅನ್ನುವಂಥ ಮಾಹಿತಿನ ಈಗಾಗಲೇ ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಸಚಿವರು ಕೂಡ ಹಂಚಿಕೊಂಡಿದ್ರು. ಮುಂದುವರೆದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಆದ್ಯತೆಯಾಗಿ ಹೆಚ್ಚು ಶಿಕ್ಷಕರನ್ನ ಅಲ್ಲಿ ನೇಮಕಾತಿ ಮಾಡ್ಕೊಳ್ತಾ ಇದೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ರು. ಇದೀಗ ಆ 10,000 ಶಿಕ್ಷಕರ ನೇಮಕಾತಿಯ ಬದಲಿಗೆ ಕೇವಲ 5,000 ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳುವಲ್ಲಿ ಇಲಾಖೆ ಮುಂದೆ ಬಂದಿದೆ. ಏನ್ ಮಾಹಿತಿ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದೀವಿ. ಒಟ್ಟು 56,000 ಶಿಕ್ಷಕರ ಕೊರತೆ ಇದೆ. ಆದ್ರೆ ಈಗಾಗಲೇ 45,000 ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ 12,500 ಶಿಕ್ಷಕರ ನೇಮಕಾತಿ ಕೂಡ ಆಗ್ತಾ ಇದೆ. 5,000 ಶಿಕ್ಷಕರ ನೇಮಕಾತಿಯನ್ನು ಅತಿ ಸದ್ಯದಲ್ಲೇ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನ ಮಧು ಬಂಗಾರಪ್ಪ ಅವರು, ಶಿಕ್ಷಣ ಸಚಿವರು ಈಗಾಗಲೇ ಹಂಚಿಕೊಂಡಿರುವಂತದನ್ನ ಗಮನಿಸ್ತಾ ಇದೀವಿ. ಇವತ್ತು ಬೆಳಗ್ಗೆ ಈ ಮಾಹಿತಿನ ಟ್ವಿಟರ್ನಲ್ಲೂ ಕೂಡ ನಾವು ಗಮನಿಸಿದ್ವಿ. ಸೊ ಹಾಗಾಗಿ ಮುಂಬರುವ ದಿನಗಳಲ್ಲಿ 10,000 ಶಿಕ್ಷಕರ ನೇಮಕಾತಿಯ ಬದಲಿಗೆ 5,000 ಶಿಕ್ಷಕರ ನೇಮಕಾತಿ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ವಿ. ಸೊ DIPR Karnataka ಗಮನಿಸ್ತಾ ಇದ್ವಿ. ಅಂದ್ರೆ ಕರ್ನಾಟಕ ವಾರ್ತೆ ಅನ್ನುವಂಥ ಟ್ವಿಟರ್ನಲ್ಲೂ ಕೂಡ ಆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹಾಗೆ ಕರ್ನಾಟಕ ವಾರ್ತೆ ಅನ್ನುವಂಥ ವಾಟ್ಸ್ಆಪ್ ಚಾನಲ್ ಅಲ್ಲೂ ಕೂಡ ಮಾಹಿತಿನ ಹಂಚಿಕೊಂಡಿದ್ದಾರೆ. ಏನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ 56,000 ಶಿಕ್ಷಕರ ಕೊರತೆ ಇದೆ. 45,000 ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. 12,500 ಶಿಕ್ಷಕರ ನೇಮಕಾತಿ ಇನ್ನೂ ಅದು ನೇಮಕಾತಿ ಹಂತದಲ್ಲಿದೆ. ಇನ್ನು 5,000 ಅಂದ್ರೆ 12,500 ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಸೊ ಅದರ ಜೊತೆಗೆ 5,000 ಶಿಕ್ಷಕರ ನೇಮಕಾತಿ ಕೂಡ ಸದ್ಯದಲ್ಲಿ ಆಗಲಿದೆ ಅನ್ನುವಂಥ ಮಾಹಿತಿಯನ್ನ ಕೂಡ ಈಗಾಗಲೇ ಕರ್ನಾಟಕ ವಾರ್ತೆಯ ಅಧಿಕೃತವಾದಂತಹ ಟ್ವಿಟರ್ ಖಾತೆಯಲ್ಲೂ ಕೂಡ ಮಾಹಿತಿಯನ್ನು ಹಂಚಿಕೊಂಡು ವಾಟ್ಸಪ್ ಚಾನಲ್ನಲ್ಲೂ ಕೂಡ ಈ ಮಾಹಿತಿಯನ್ನು ಕೂಡ ಈಗಾಗಲೇ ಹಂಚಿಕೆ ಮಾಡಿರೋದನ್ನು ಗಮನಿಸ್ತಾ ಇದ್ವಿ. ಸೊ ಈ ಭಾಗದಲ್ಲಿ ಅಂದ್ರೆ ಈ ಸಂದರ್ಭದಲ್ಲಿ 5,000 ಶಿಕ್ಷಕರ ನೇಮಕಾತಿಯನ್ನು ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಮಾಡ್ತಾರೋ ಅಥವಾ ಇದನ್ನ ಸಾಮಾನ್ಯವಾಗಿ ಕರ್ನಾಟಕದಾದ್ಯಂತ ಮಾಡ್ತಾರೋ ಅನ್ನೋದಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಈ ಅಧಿಸೂಚನೆಯ ಕುರಿತಾಗಿ ಮತ್ತು ಆರ್ಥಿಕ ಇಲಾಖೆಯ ಅನುಮೋದನೆಯ ಕುರಿತಾಗಿ ಇನ್ನೂ ಕೂಡ ಯಾವುದೇ ಸ್ಪಷ್ಟತೆಗಳು ಬರ್ತಾನೆ ಇಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದನೂ ಕೂಡ ನಾವು ಯಾವುದೇ ನೇಮಕಾತಿಯನ್ನು ಒಂದು ವಾರದಲ್ಲಿ ಮಾಡ್ತೀವಿ, ಒಂದು ತಿಂಗಳಲ್ಲಿ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನ ಹಂಚ್ಕೊಳ್ತಾನೆ ಇದ್ದಾರೆ. ಆದರೆ ಅವೆಲ್ಲವುಗಳು ಕೂಡ ಕೇವಲ ಆಶ್ವಾಸನೆಗಳಾಗಿ ಮಾತ್ರ ಉಳ್ಕೊಳ್ತಾ ಇದ್ದಾವೆ. ಅದ್ಯಾವುದು ಕೂಡ ಭರವಸೆಯಾಗಿ ಅಧಿಸೂಚನೆ ರೂಪದಲ್ಲಿ ಹೊರಗೆ ಬರ್ತಾ ಇಲ್ಲ. ಅದು ಲೈನ್ ಮ್ಯಾನ್ಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ PSI ನೇಮಕಾತಿಗೆ ಸಂಬಂಧಪಟ್ಟಂತೆ ಇರಬಹುದು, ಅಥವಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇರಬಹುದು. ಅವೆಲ್ಲವುಗಳು ಕೂಡ ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಲಿ, 5,000 ಶಿಕ್ಷಕರ ನೇಮಕಾತಿ ಕೂಡ ಆಗಲಿ ಅನ್ನೋದನ್ನ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.